Hi friends, welcome to my channel. Friends, ಇದನ್ನು ನಾವು ಮಸಾಲ ರೊಟ್ಟಿ ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ರೊಟ್ಟಿ ಎಷ್ಟು ಸಾಫ್ಟಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ಅದಕ್ಕೆ ಬೇಕಾದಂಥ ಪದಾರ್ಥಗಳು ನೋಡ್ಕೊಳ್ಳಿ. ನಾನು ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯನ್ನು ಕಟ್ ಮಾಡಿ ಇಟ್ಟಿದ್ದೀನಿ. ಇನ್ನೂ ಒಂದು ಸಲ ನೋಡ್ಕೊಳ್ಳಿ, ತುಂಬ ಹೆಲ್ತಿ ಕೂಡ ಇದು. ರೊಟ್ಟಿ ತುಂಬ ಟೇಸ್ಟಿಯಾಗಿ ಬರುತ್ತೆ, ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಜೊತೆಗೆ ಜೀರಿಗೆನೂ ಕೂಡ ತೊಗೊಂಡಿದ್ದೀನಿ. ಈರುಳ್ಳಿ, ಕ್ಯಾರೆಟು, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲನೂ ಈಗ ಸಹ ನಾನು ಒಂದು ಪಾತ್ರೆಗೆ, ಬೋಲ್ಗೆ ನಾನು ಬಿಸಿ ನೀರು ಹಾಕ್ಕೊಂಡು ಸಾಲ್ಟ್ ಹಾಕ್ಕೊಂಡು ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಆಯಿಲ್ ಕೂಡ ಹಾಕೊಳ್ಳೋಣ. ಈಗ ಅದಕ್ಕೆ ಅಕ್ಕಿ, ಬಿಸಿ ನೀರಿಗೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ನೀಟಾಗಿ ಎಲ್ಲನೂ ಕಲ್ಸ್ಕೊಂಡ್ರಾಯ್ತು. ಜೊತೆ ಇದನ್ನು ಹಾಕೊಳ್ಳೋಣ, ಈಗ ಕಟ್ ಮಾಡಿರೋದೆಲ್ಲನೂ. ತುಂಬ ಬೇಗ ಕೂಡ ಆಗುತ್ತೆ, ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಈಗ ನಾನು ಈರುಳ್ಳಿ ಸೇರಿಸ್ಕೊತಿದ್ದೀನಿ ನೋಡಿ ಅದೇ ಅಕ್ಕಿ ಹಿಟ್ಟಿಗೆ. ಈಗ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ, ಕ್ಯಾರೆಟು. ಇದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇವಾಗ ಕರಿಬೇವು ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯನ್ನು ಕೂಡ ಸೇರಿಸ್ಕೊಳ್ಳೋಣ, ಜೀರಿಗೆಯನ್ನು ಹಾಕ್ಕೊಳ್ಳೋಣ. ಇದು ಅಸಿಡಿಟಿಗೆ ಮತ್ತು ಗ್ಯಾಸ್ಟ್ರಿಕ್ ಎಲ್ಲ ಒಳ್ಳೆಯದು, ಏನು ಬರಲ್ಲ. ಈಗ ಎಲ್ಲನೂ ಈಗ ಎಲ್ಲ ಹಾಕೊಂಡು ನೀಟಾಗಿ ಕಲಿಸ್ಕೊಳ್ಳೋಣ. ನೋಡಿ, ನೀಟಾಗಿ ಒಂದು ಕಡೆಯಿಂದ ಕಲಿಸ್ಕೊಳ್ಬೇಕು. ಇವಾಗ ತುಂಬ ಚೆನ್ನಾಗಿರ್ತದೆ, ಟೇಸ್ಟಿಯಾಗಿ ಬರುತ್ತೆ. ಮಕ್ಕಳಿಗೆಲ್ಲ ಲಂಚ್ಗೆಲ್ಲ ಹಾಕ್ಕೊಡ್ಬೋದು, ಮತ್ತು ಚಿಕ್ಕರಿಂದ ದೊಡ್ಡವ್ರಿಗೆಲ್ಲ ಇಷ್ಟಪಟ್ಟು ತಿಂತಾರೆ. ವಯಸ್ಸಾದವರು ಕೂಡ ತಿನ್ಬೋದು. ನೋಡಿ, ಎಷ್ಟು ನೋಡೋಕ್ಕೂ ಒಂಥರ ಕಲರ್ಫುಲ್ಲಾಗಿ ಬರ್ತದೆ, ಹೆಲ್ತಿ ಕೂಡ, ಎಲ್ಲ ವೆಜಿಟೇಬಲ್ಸ್ ಹಾಕಿರ್ತೀವಲ್ಲ ಹಾಗಾಗಿ. ನೀವು ಇನ್ನೂ ಕೆಲವೊಂದು ನಾನು ತೆಂಗಿನಕಾಯಿ ಹಾಕಿಲ್ಲ, ಅದನ್ನು ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನೀವು ಆಲೂಗಡ್ಡೆನೂ ಕೂಡ ಅದನ್ನು ತುರ್ಕೊಂಡು ಹಾಕೋಬೋದು, ತುರಿದು ಚೆನ್ನಾಗಿ ಅದನ್ನು ತುರಿದು ಹಾಕಿದ್ರೆ ಅದು ಚೆನ್ನಾಗಿರುತ್ತೆ. ನಾನು ಅದೆಲ್ಲ ಹಾಕಿಲ್ಲ, ಅರ್ಜೆಂಟು ಏನಾಗಿತ್ತು ಅಷ್ಟು ಇದ್ದಷ್ಟು ಹಾಕಿದ್ದೀನಿ. ಈ ರೀತಿ ಎಲ್ಲ ಫಸ್ಟು ನೀರು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋದು, ಲೈಟಾಗಿ ಸ್ವಲ್ಪ ನೀರು ಸೇರಿಸ್ಕೊಂಡು ನೀಟಾಗಿ ಎಲ್ಲನೂ ಕಲಿಸ್ಕೋಬೇಕು.
ನೋಡಿ, ಎಲ್ಲ ಬಿಸಿ ನೀರು ಹಾಕಿರೋದ್ರಿಂದ ಎಲ್ಲ ಸಾಫ್ಟಾಗಿರುತ್ತೆ. ಎಲ್ಲ ನೋಡಿ, ಎಲ್ಲ ನೀಟಾಗಿ ಕಲಸಿಟ್ಟಿದ್ದೀನಿ ನೋಡಿ. ಎಲ್ಲ ನೋಡಿ, ಒಂದು ಪೇಪರ್ ಮೇಲೆ ತಟ್ಟಿದ್ದೀನಿ ನೋಡಿ. ನೋಡೋಕ್ಕೆ ಎಷ್ಟು ಕಲರಾಗಿ ಕಾಣ್ತಾಯಿದೆ. ಈಗ ಇದನ್ನು ನೋಡಿ, ಈಗ ಸ್ಟವ್ ಮೇಲೆ ತವ ಇಟ್ಟು ಒಂದೊಂದಾಗಿ ಬೇಯಿಸ್ತಾ ಇದ್ದೀನಿ. ನೀವು ಒಟ್ಟಿಗೆ ಕವರ್ಗಳ ಮೇಲೆ ಈ ರೀತಿ ರೊಟ್ಟಿ ತಟ್ಟಿ ಇಟ್ಟುಕೊಂಡು ಆಮೇಲೆ ನಾವು ಕೂಡ ಬೇಯಿಸ್ಬೋದು. ಇಲ್ಲ ಅಲ್ಲೇ ಅರ್ಜೆಂಟನ್ನು ತಟ್ಟಿ ಅಲ್ಲೇ ನಾನು ಬೇಯಿಸ್ತೀನಿ ಅಂದರೂ ಕೂಡ ಬೇಯಿಸ್ಬೋದು. ಕಲಸುವಾಗ ಒಂದು ಸ್ವಲ್ಪ ನಾನು ಆಯಲ್ ಹಾಕಿದ್ದು. ಇವಾಗ ನೀವು ಬೇಕಿದ್ರೆ ಹಾಕ್ಬೋದು, ಬೇಡ ಅಂದರೆ ಇಲ್ಲ. ಏಕೆಂದರೆ ಅದು ತರಕಾರಿ ಹಾಕಿರೋದ್ರಿಂದ ಏನೂ ಇದು ಆಗೋದಿಲ್ಲ. ಈ ರೀತಿ ಎಲ್ಲ ನೀಟಾಗಿ ತವದಲ್ಲೇ ಬೇಯಿಸ್ಕೊಳ್ಳೋಣ. ತಳನ ಇದು ಈ ರೀತಿ ಕಬ್ಬಿಣದ ತವನ, ಗಟ್ಟಿರೋದು ಮಂದಕ್ಕಿರೋದು ತಳ ತೊಗೊಂಡ್ರೆ ತುಂಬ ಒಳ್ಳೆಯದು. ನಾನ್ ಸ್ಟಿಕ್ಕಲ್ಲೆಲ್ಲ ಬೇಯಿಸಬಾರ್ದು. ಆದಷ್ಟು ಐರನ್ನು ಕಬ್ಬಿಣದಲ್ಲೇ ಹಲ್ಲೆಗಳಲ್ಲೇ ರೊಟ್ಟಿ ಆ ತವದಲ್ಲಿ ಬೇಯಿಸಿದ್ರೆ ತುಂಬ ಒಳ್ಳೆಯದು. ದೇಹಕ್ಕೆ ಕಬ್ಬಿನಾಂಶನೂ ಸಿಗುತ್ತೆ, ತುಂಬ ಒಳ್ಳೆಯದು ಕೂಡ ಆರೋಗ್ಯಕ್ಕೆ ಅದು. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಈ ರೀತಿ ಒಂದೊಂದಾಗಿ ಒಂದೊಂದಾಗಿ ಈ ರೀತಿ ಎಲ್ಲನೂ ಬೇಯಿಸ್ಕೊಳ್ಳೋಣ. ಇದು ಎರಡನೇದು ಹಾಕಿದ್ದೀನಿ ನೋಡಿ. ನೋಡ್ತಾ ಇದ್ರೇ ತುಂಬ ಖುಷಿ ಆಗ್ತಿದೆ. ನೀವು ಕೂಡ ಇದೇ ರೀತಿ ಮಾಡ್ಕೊತೀನಿ, ಮಕ್ಕಳಿಗೆಲ್ಲ ಮಾಡಿಕೊಡಿ. ನೋಡಿ, ಈ ರೀತಿ ಸಾಫ್ಟಾಗಿ ಇರೋದನ್ನ ಎತ್ತಾಕೋದು. ತುಂಬ ಚೆನ್ನಾಗಿ ಕೂಡ ಬರುತ್ತೆ. ಏನು ಕಲಸಿ ಇಟ್ಕೊಳ್ಳೋದು ಅಷ್ಟೇ, 10 ನಿಮಿಷದಲ್ಲೆಲ್ಲ ಕಲಸಿಟ್ಕೊಂಡು ಅರ್ಧ ಗಂಟೆಲೆಲ್ಲ ಒಂದು ತಿಂಡಿ ಮಾಡ್ಬೋದು. ಈಗ ಒಂದು ಎಲ್ಲನೂ ಒಂದು ತಟ್ಟೆಗೆ, ಪ್ಲೇಟಿಗೆ, ತಿಂಡಿ ಪ್ಲೇಟಿಗೆ ನೋಡಿ ಸರ್ವ್ ಮಾಡ್ಕೊಳ್ಳೋಣ. ನೋಡ್ತಾಯಿದ್ರೆ ನೋಡಿ ಸೂಪರಾಗಿ ಕಾಣ್ತಾಯಿದೆ. ಇದಕ್ಕೆ ನಾನು ಟೊಮೆಟೊ ಚಟ್ನಿ ಮಾಡಿದೆ. ಈಗ ಟೊಮೆಟೊ ಚಟ್ನಿ ರುಬ್ಬಿಟ್ಟಿದೆ, ಹಾಗಾಗಿ ಅದನ್ನು ಇದನ್ನು ಸರ್ವ್ ಮಾಡ್ಕೊತಾ ಇದ್ದೀನಿ. ಟೊಮೆಟೊ ಚಟ್ನಿ ನಾನು ಹಿಂದೆನೂ ಕೂಡ ಹಾಕಿದ್ದೀನಿ, ಅದನ್ನು ನೋಡ್ಕೋಬೋದು ನೀವು. ವೀಡಿಯೋ ಹಾಕಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ ಫಸ್ಟೇ ಮೊದಲೇ. ತುಂಬ ಟೇಸ್ಟಿ ಬರುತ್ತೆ ನೋಡಿ. ನೋಡಿ, ವಾವ್, ಸೂಪರಾಗಿದೆ. ನೋಡ್ತಾಯಿದ್ರೆ ಹಾಗೆ ಬಾಯಲ್ಲಿ ನೀರು ಬರ್ತಿದೆ ನೋಡಿ. ಇನ್ನೊಂದು ಬೇರೆ ಬೇಯಿಸ್ತಾ ಇದ್ದೀನಿ. ನೀವು ಇದೇ ರೀತಿ ಮಾಡ್ಕೊಂಡು ತಿನ್ನಿ, ಮಕ್ಕಳಿಗೆಲ್ಲ ಮಾಡಿಕೊಡಿ ನೋಡಿ. ಮಾಡ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿ ಬರುತ್ತೆ, ಬಾಯಿ ನೀರೇ ಬರ್ತಿದೆ. Wow, super. ನೀವು ಕೂಡ ಇದೇ ರೀತಿ ತಿನ್ನಿ, ನನ್ನ ಚಾನಲ್ ಸಪೋರ್ಟ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಮತ್ತು ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಒಂದು 10 ನಿಮಿಷದಲ್ಲ ಸಾಕು.